Friends, welcome to Ammu flavours. ಇವತ್ತು ನಾನು ಫಸ್ಟು ಲಾಗ್ ಮಾಡ್ತಾಯಿದ್ದೀನಿ, ಫಸ್ಟು ಕಿಚನ್ ಲಾಗು. ನಾನು ಮೊದಲು ನೋಡಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ, ಕಾಯೋಕ್ಕೆ ಬಿಟ್ಟಿದ್ದೀನಿ. ಅಕ್ಕಿ ರೊಟ್ಟಿ ಮಾಡ್ತೀನಿ. ಯಾವ ಥರ ಅವರೆ ಬೇಳೆ ಹಾಕಿಬಿಟ್ಟು ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಆಗಲಿ ಅಂತ ಒಂದು ಪಾತ್ರೆಗೆ ನೀರು ಹಾಕಿಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಿದೆ. ಈ ಥರ ಬಿಸಿ ಆದಮೇಲೆ ಈಗ ಅವರೆ ಬೇಳೆ ಇದ್ಕಿರ್ತೀವಲ್ಲ, ಆ ಅವರೆ ಬೇಳೆ ತಗೊಳ್ಳಿ ಒಂದು ಬೌಲಷ್ಟು. ಒಂದು ಸ್ವಲ್ಪ ಇದು ಬೇಯಿಸ್ಕೊಂಡ್ರೆ ಆವಾಗ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಸಿ ಹಸಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ಹಾಫ್ ಬಾಯ್ಲ್ ಮಾಡ್ಕೊಳ್ಳಿ ಇದನ್ನು. ಇದು ನಂದು ಫಸ್ಟ್ ವಿಡಿಯೋ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸ್ವಲ್ಪ ನಮಗೆ ಎನ್ಕರೇಜ್ ಮಾಡಿ ಸ್ನೇಹಿತರೆ. ಎಲ್ಲರೂ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಫಸ್ಟ್ ಫಸ್ಟ್ ವಿಡಿಯೋ ಅಲ್ಲ, ಹಾಗಾಗಿ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ನಮಗೆ ಅಷ್ಟು ಸ್ಫೂರ್ತಿ ಬರುತ್ತೆ, ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸು ಮಾಡ್ಬೋದು. ನಮಗೆ ಏನೇನೆಲ್ಲ ಅಡುಗೆ ಮಾಡ್ತೀವೋ ಅದು ಡೈಲಿ ವ್ಲಾಗ್ಸ್ ಥರ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಈ ಥರ ಬೇಯ್ತಾ ಇದೆ, ಸ್ವಲ್ಪ ಬೆಂದಿದೆ, ಒಂದು ಅರ್ಧ ಬೇಯಲಿ ಫ್ರೆಂಡ್ಸ್, ಇದು ಫುಲ್ ಬೇಯೋದು ಬೇಡ, ಒಂದು ಅರ್ಧ ಇಲ್ಲ ಮುಕ್ಕಾಲು ಭಾಗ ಅಷ್ಟು ಬೇಯಲಿ. ನೋಡಿ ಎಷ್ಟು ಬೆಂದಿದೆ ಅಂತ ಈಗ ಒಂದು ಸತಿ ನೋಡೋಣ. ಈ ಥರ ಸ್ವಲ್ಪ ನೀರು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಎಲ್ಲ ಏನು ಬೇಡ ನೀರು. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಯಾಕಂದರೆ ಅದಕ್ಕೆ ಸಾಲ್ಟ್ ಸ್ವಲ್ಪ ನೀರಲ್ಲಿ ಸಾಲ್ಟ್ ಹಾಕಿ ಸ್ವಲ್ಪ ಅದು ಬೆಂದರೆ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಅಂತ. ನೋಡಿ ಈ ಥರ ಪ್ರೆಸ್ ಮಾಡಿ. ಇದು ಸ್ವಲ್ಪ ಜಾಸ್ತಿನೇ ಬೆಂದಿದೆ, ಒಂದಿಷ್ಟು ಬೆಂದಿಲ್ಲ ಅಂದರೂ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಮುಂಚೆನೇ ಬೇಕಾದರೆ ಇದು ಮಾಡ್ಬೋದು. ಸ್ಟವ್ ಈಗ ಆಫ್ ಮಾಡೋಣ. ಆಫ್ ಮಾಡಿಬಿಟ್ಟು ಎಲ್ಲ ಇದು ಈ ಥರ ಕಲಸೋಣ. ಸ್ವಲ್ಪ ಇದು ತಣ್ಣಗಾಗಲಿ, ತಣ್ಣಗಾಗೋಷ್ಟೊತ್ತಿಗೆ ಎಲ್ಲ ಹಚ್ಚಿಟ್ಕೊಳ್ಳೋಣ. ಈಗ ಫಸ್ಟಿಗೆ ಎಲ್ಲ ಒಂದೊಂದೇ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದು ನಾನು ಇದು ತಗೊಂಡಿದ್ದೀನಿ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಒಂದು ಎರಡು ಬೌಲ್ ಹಾಕ್ಕೊತಾ ಇದ್ದೀನಿ. ಅದೇ ಪಾತ್ರೆಗೆ ನಾವು ಬೇಯಿಸಿರ್ತೀವಲ್ಲ ಅವರೆ ಬೇಳೆ, ಅದೇ ಪಾತ್ರೆಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಅಕ್ಕಿ ಹಿಟ್ಟು ಒಂದು ಎರಡು ಒಂದು ಎರಡು ಎರಡೂವರೆ ಬೌಲಷ್ಟು ಹಾಕ್ಕೊಳ್ಳಿ. ನೋಡಿ ಆನಿಯನ್ನು ಸಣ್ಣಕ್ಕೆ ಹಚ್ಚಿರೋದು ಒಂದು ಬೌಲಷ್ಟು ಹಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಕ್ಯಾರೆಟು ಕ್ಯಾರೆಟ್ ಒಂದು ಬೌಲು ತುರಿದಿಟ್ಕೊಂಡಿದ್ದೆ, ತೊಳೆದ್ಬಿಟ್ಟು ನೀಟಾಗಿ ಸಿಪ್ಪೆ ತೆಗೆದುಬಿಟ್ಟು ತುರಿದಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತಾ ಇದ್ದೀನಿ. ಗ್ರೀನ್ ಚಿಲ್ಲಿ ನೀಟಾಗಿ ತೊಳೆದು ಅಷ್ಟೇ ಅದು ಒರೆಸಿ ಮತ್ತು ಕಟ್ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಆದರೆ ನೋಡಿಬಿಟ್ಟು ನಾವು ಎಷ್ಟಾದರೂ ಹಾಕ್ಕೊಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಕಮ್ಮಿ ಬೇಕಾದ್ರೆ ಇದಕ್ಕೆ ಸೊಪ್ಪು ಕೂಡ ಹಾಕ್ಕೋಬೋದು, ಸಬ್ಬಕ್ಕಿ ಸೊಪ್ಪು ಆ ಥರ ಎಲ್ಲ. ನಾನು ಮಾಮೂಲಿಯಾಗಿ ಕೊತ್ತಂಬರಿ ಸೊಪ್ಪು ಒಂದೇ ಹಾಕಿದ್ದೀನಿ, ಸಬ್ಬಕ್ಕಿ ಸೊಪ್ಪು ಇದ್ರೂ ಅದನ್ನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟು ಹಾಕ್ಕೊಂಡು ಮತ್ತು ರುಚಿ ಇದು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನಮಗೆ ಎಷ್ಟು ಬೇಕಾಗುತ್ತೋ ಉಪ್ಪು ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಜಾಸ್ತಿ ಆಯಿತು ಸ್ವಲ್ಪ ಉಳಿಸ್ಕೊತಾ ಇದ್ದೀನಿ. ಮತ್ತು ಟೇಸ್ಟ್ ನೋಡಿಬಿಟ್ಟು ಬೇಕಾದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು ಉಪ್ಪು.
ಬೌಲ್ಸೆಲ್ಲ ಎತ್ತಿಟ್ಟು ನೋಡಿ ಫ್ರೆಂಡ್ಸ್. ಇದು ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕಿದ್ರೆ ತುಂಬ ತುಂಬ ಡೈಜೆಸ್ಟ್ ಆಗುತ್ತೆ, ತುಂಬ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ದೀನಿ ಜೀರಿಗೆ. ಮತ್ತು ಕ ಹಿಟ್ಟು ಇನ್ನು ಸ್ವಲ್ಪ ಕಮ್ಮಿ ಆಯಿತು ಅನಿಸ್ತು, ಅದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ನಿಮ್ಗೆ ಏನಾದ್ರು ಖಾರ ಎಲ್ಲಾದರೂ ಬೇಕು ಅಂದರೆ ಇನ್ನೂ ಸ್ವಲ್ಪ ಬೇಕಾದರೆ ಖಾರ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಇದ್ದಿದ್ದರೆ ಅದನ್ನು ಹಾಕ್ಕೋಬೋದು, ರುಬ್ಬಿಟ್ಟಿರೋ ಪೇಸ್ಟ್ ಇರುತ್ತಲ್ಲ. ಇಲ್ಲಾಂದರೆ ಮಾಮೂಲಿ ಚಿಲ್ಲಿ ಪೌಡ್ರು ಹಾಕ್ಕೋಬೋದು ಸ್ವಲ್ಪ. ನಾನು ಸ್ವಲ್ಪ ಶಾರ್ಟೇಜ್ ಬಂದರೆ ಚಿಲ್ಲಿ ಪೌಡ್ರು ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಹಾಕಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಇದಕ್ಕಂದರೆ ಮನೇಲಿ ಮಕ್ಕಳಿದ್ದಾರಲ್ಲ, ತುಂಬ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಬಾಯಿಗೆ ಸಿಗುತ್ತೆ ಅಂತ. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ತುಂಬ ಇಷ್ಟ ಆಗತ್ತೆ. ಅವ್ರ ಬಾಕ್ಸ್ ಅಂತೂ ವಾಪಸ್ ತರೋದೇ ಇಲ್ಲ. ನಾವು ಸ್ಕೂಲ್ಗೆ ಹಾಕಿ ಕಳಿಸಿದ್ರೆ ಅಷ್ಟು ನೀಟಾಗಿ ಫಿನಿಶ್ ಮಾಡ್ಕೊಂಡು ಬಂದಿರ್ತಾರೆ ನಮ್ಮ ಮಕ್ಕಳಾದರೆ. ನಮ್ಮ ಮನೇಲಿ ರೊಟ್ಟಿ ಅನ್ನೋದು ಎಲ್ರಿಗೂ ಇಷ್ಟ. ಈ ಥರ ತುಂಬ ಬೇಗನೆ ಆಗತ್ತೆ ನೋಡಿ. ಸ್ವಲ್ಪ ಇದಕ್ಕೆ ನಾವು ಚಟ್ನಿ ಬೇಕಂದರೆ ಚಟ್ನಿ ನೋಡಿ, ನಮಗೆ ಏನು ಬೇಕಂದರೆ ಅದನ್ನ ಮಾಡೋದಕ್ಕೆ. ನಾನು ಟೊಮೊಟೊ ಚಟ್ನಿ ಕಾಂಬಿನೇಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಚಟ್ನಿ ಮಾಡ್ತೀನಿ ಫ್ರೆಂಡ್ಸ್ ನಾನು. ಎಲ್ಲ ನಾನು ಅಪ್ಕಮಿಂಗ್ಸ್ ವೀಡಿಯೋಸಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಕಲಿಸಿದ್ದಾದಮೇಲೆ ನೋಡಿ ಈ ಥರ ಬರುತ್ತೆ. ಈ ಥರ ಬರೋಂಗೆ ಕನ್ ಕಲಿಸ್ಕೊಳ್ಳಿ ನೀಟಾಗಿ. ಒಂದಿಷ್ಟು ತೊಗೋಬೇಕಾಗತ್ತೆ ಒಂದು ರೊಟ್ಟಿಗೆ. ಒಂದು ನೋಡಿ ಈ ಥರ ಕರೆಕ್ಟ್ ಮೆಜರ್ಮೆಂಟಲ್ಲಿ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಈ ಥರ ಫ್ರೆಂಡ್ಸ್. ಈಗ ಸ್ವಲ್ಪ ಸೈಡ್ಗೆ ಇಟ್ಕೊಳ್ಳೋಣ ಇದನ್ನ. ಒಂದು ಇದನ್ನ ತಗೊಂಡು ಚಪಾತಿ ಕವರು, ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಲ್ಲ ಅದು, ಇದು ಹೆಂಚು ಮೇಲೆ ಹಾಕಿದ್ರು ಸುಡೋದಿಲ್ಲ. ಈ ಕವರ್ ತೊಗೊಂಡಿದ್ದೀನಿ. ಸ್ವಲ್ಪ ತಗೊಂಡು ಒಂದು ರೊಟ್ಟಿಗೆ ಎಷ್ಟಾಗಬೇಕೋ ಅಷ್ಟು ತೊಗೊಳ್ಳೋಣ ನಾವು. ತೊಗೊಂಡ್ಬಿಟ್ಟು ನೀಟಾಗಿ ಇದು ಮಾಡ್ಕೊಳ್ಳೋಣ. ರೊಟ್ಟಿ ನೀಟಾಗಿ ತಟ್ಕೊಳ್ಳಿ. ಈ ಥರ ಎಲ್ಲ ಸ್ವಲ್ಪ ತುಂಬ ದಪ್ಪ ಎಲ್ಲ ಏನೂ ಬೇಡ, ಸ್ವಲ್ಪ ತೆಳ್ಳಗಾಗೋಂಗೆ ಈ ಥರ ನೀಟಾಗಿ ತಟ್ಟಿ ನೋಡಿ. ಅವರೆ ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ, ತುಂಬ ಚೆನ್ನಾಗಿರುತ್ತೆ. ಇವಾಗ ಅವರೆ ಬೇಳೆ ಸೀಸನ್ನಲ್ಲ, ಹಾಗಾಗಿ ಎಲ್ಲರೂ ಇನ್ನೇನು ಸೀಸನ್ ಮುಗೀತಾ ಬಂತು, ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಫ್ಲೇವರ್ ನಿಮ್ಗೆ ಇಷ್ಟ ಆಗತ್ತೆ ಅನಿಸುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಅವರೆ ಬೇಳೆ ಬೇಕಾದರೆ ತುಂಬ ಎಳೆದಾಗಿದ್ದರೆ ಹಾಗೇನೂ ಹಾಕ್ಕೋಬೋದು. ಒಂದು ಸ್ವಲ್ಪ ಬಾಯ್ಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಬಾಯ್ಲ್ ಮಾಡಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ ಫಸ್ಟಿಗೆ ಒಂದು ಹತ್ತು ಸ್ಪೂನಷ್ಟು ಹಾಕಿ ಹೆಂಚು ಮೇಲೆ ಎಲ್ಲ ಫುಲ್ ಈ ಥರ ನೀಟಾಗಿ ಇದು ಮಾಡ್ಕೊಳ್ಳಿ, ಎಲ್ಲ ಸೈಡು ಬರೋ ಹಾಗೆ. ಮತ್ತು ಇದನ್ನ ನೀಟಾಗಿ ಈ ಥರ ಪೇಪರ್ನ ಹೆಂಚು ಮೇಲೆ ಈ ಥರ ನೀಟಾಗಿ ಹಾಕಿ ಪೇಪರ್ ಮೇಲೆ ಸ್ವಲ್ಪ ಈ ಥರ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ದಾದಮೇಲೆ ಒಂದು ಕೈಯಲ್ಲಿ ಪೇಪರ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ನೀಟಾಗಿ ನಿಧಾನಕ್ಕೆ ಈ ಥರ ತೆಗೀರಿ ಫ್ರೆಂಡ್ಸ್. ನೋಡಿ ಈ ಥರ ಬಂದಿದೆ. ಒಂದು ಸ್ವಲ್ಪ ಸೈಡ್ಗೆ ಹೋಯ್ತು ರೊಟ್ಟಿ. ಒಂಚೂರು ಮತ್ತು ಎಣ್ಣೆ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ನೀವು ನೋಡಿ ನಿಮ್ಮ ಮನೇಲಿ ಯಾವ ಥರ ಎಣ್ಣೆ ತಿಂತಾರೋ ಆ ಥರ ನೋಡಿಬಿಟ್ಟು, ಕೆಲವೊಬ್ರಿಗೆ ಎಣ್ಣೆ ಇಷ್ಟ ಆದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಈ ಥರ ಅದನ್ನು ಸ್ಪ್ರೆಡ್ ಮಾಡಿದ್ದಾದಮೇಲೆ ಸ್ವಲ್ಪ ಬೆಂದ ಮೇಲೆ ಒಂದು ಸೈಡು ಇನ್ನೊಂದು ಸೈಡು ತಿರ್ಗಿಸ್ಕೊಳ್ಳಿ. ನಿಧಾನಕ್ಕೆ ಈ ಥರ ತಿರ್ಗಿಸ್ಕೊಳ್ಳಿ. ನೋಡಿ ಈ ಥರ ಇನ್ನೂ ಸ್ವಲ್ಪ ಬೇಯಬೇಕು, ಇನ್ನೂ ಒಂದು ಸರಿ ತಿರುಗಿಸೋಣ. ಬೆಂದಿದೆ ನೋಡಿ, ಅವರೆ ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ತುಂಬ ಚೆನ್ನಾಗಿರುತ್ತೆ ಇದು ಫ್ಲೇವರು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ತುಂಬ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎಲ್ಲರೂ ಟ್ರೈ ಮಾಡಿ ನೋಡಿ. ಫೈನಲ್ ಹಾಗಾದರೆ ಈ ಥರ ಬರುತ್ತೆ. ಇನ್ನೊಂದು ಸೈಡ್ ತಿರುಗಿಸ್ಬಿಟ್ಟು ಇನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಬೆಂದಿದ್ದಾದಮೇಲೆ ಯಾವ ಥರ ಇರುತ್ತೆ ಫೈನಲಾಗಿ ಅಕ್ಕಿ ರೊಟ್ಟಿ ಅಂತ ನಿಮ್ಗೆ ಈಗ ತೋರಿಸಿ ನೋಡಿ, ಈ ಥರ ಬರುತ್ತೆ. Thank you for watching friends. Please like, share, subscribe.